ಹಲೋ, ನಮಸ್ತೆ. Welcome to Kannada tarot reading, Awaken Tarot with Nikitha. ಇವತ್ತಿನ topic current feelings of your person next 48 hours. Next 48 hours ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳು ಹೆಂಗಿರ್ತಾವ ಅಂತ ನೋಡೋಣ ಅಂತ. ಓಕೆ, ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿ ರೀಡಿಂಗ್ ನೋಡ್ಬೇಕಂತೀರಿ, ಆ ವ್ಯಕ್ತಿದ 3 ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸೇಷನ್ ಮಾಡ್ಕೊಳ್ರಿ. ಓಕೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶಿವಾಯ. ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸೊ ವಿಜುವಲೈಸ್ ಮಾಡ್ಕೊಳ್ರಿ. Okay, thank you for your love and support. 10,000 ಮ್ಯಾಲೆ ಆದವು ಸಬ್ಸ್ಕ್ರಿಪ್ಷನ್ಸ್, thank you. But ಆದರೂ ಎಷ್ಟೊಂದು ಜನ ಮಾಡ್ಕೊಂಡಿಲ್ಲ, ಒಂದು 3-4 ಸಾವಿರ ಜನ. ದಿನಾ ರೀಡಿಂಗ್ ನೋಡ್ತೀರಿ, ಪ್ಲೀಸ್ ಮಾಡ್ಕೊಳ್ರಿ subscribe. Okay, Nikitha tarot reading, awaken tarot with Nikitha, Nikitha tarot, awaken tarot, tarot reading Kannada, tarot card reading Kannada, Kannada tarot reading. So ಹೀಗೆಲ್ಲ ಹುಡ್ಕಾಕತ್ತಿದೆ ಅಂದ್ರೆ current feelings, no contact, third party situation ಎಲ್ಲ ನಿಮಗಿಲ್ಲೇ ಸಿಗ್ತೈತಿ. You are in the right place. Okay, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. So current feelings of your person next 48 hours. Next 48 hours ಒಳಗೆ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನು ಇರ್ತತಿ ಅಂತ ನೋಡೋಣ ಅಂತ. ಸೊ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತೀನಿ. Seven of Pentacles, Ten of Cups, Queen of Pentacles. So ನಿಮ್ಮ ವ್ಯಕ್ತಿಯ ಭಾವನೆಗಳು next 48 hours ಒಳಗೆ ನಿಮಗೋಸ್ಕರ ಕಾಯ್ತಿದಾರ ಅನ್ನಿಸ್ತತಿ ನಿಮ್ಮ ವ್ಯಕ್ತಿ. ಓಕೆ, next 48 hours ಒಳಗೆ ನಿಮ್ಮ ಜೊತೆಗೆ ಅವ್ರು ಏನು ಕಳೆದಿದ್ದ ಕ್ಷಣಗಳು ಎಲ್ಲನೂ ಕಲೆ ಹಾಕ್ಕೊಂತಿದಾರೆ, ಎಲ್ಲನೂ ಯೋಚನೆ ಮಾಡ್ತಿದಾರೆ. ಓಕೆ, ನಿಮ್ಮ ಜೊತೆಗೆ ಒಂದು ಮತ್ತೆ ವಾಪಸ್ ಆ ಟೈಮ್ ಸ್ಪೆಂಡ್ ಮಾಡಿ ನಾ ಏನು ಇನ್ವೆಸ್ಟ್ ಮಾಡಿದ್ದೆ ಅದಕ್ಕೆ ನನಗೆ ವಾಪಸ್ ಒಂದು ರಿಟರ್ನ್ ಒಳಗೆ ಅದೊಂದು ಪ್ರೀತಿ ವಿಶ್ವಾಸ ಏನೇ ಆಗಿರಲಿ ಅದು ನನಗೊಂದು ಸಿಗಲಿ ಅಂತ ಕಾಯ್ತಿದಾರ. Okay, they are waiting for their turn ಈಗ. ಓಕೆ, ಎಸ್ಪೆಷಲಿ ಇಲ್ಲೇ ಇನ್ವೆಸ್ಟ್ಮೆಂಟ್ ಎಲ್ಲಾದರೂ ಮಾಡಿದ್ರಂದ್ರೆ ದುಡ್ಡಿನ ಇನ್ವೆಸ್ಟ್ಮೆಂಟ್ ಎಲ್ಲರೂ ಮಾಡಿರಲಿ, ಯಾರು ಒಬ್ದಾಗಾರ ಮಾಡಿರಲಿ, ಸೊ ನನಗದೊಂದು ರಿಟರ್ನ್ ಬರಲಿ ಅಂತ they are waiting for it. Next 48 hours ಒಳಗೆ ಒಂದು ಗುಡ್ ನ್ಯೂಸ್ ಬರಲಿ ಅಂತ ಅವರು ಕಾಯ್ತಿದಾರೆ. ಸೊ ಅದನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು, ಫ್ಯಾಮಿಲಿ ಜೊತೆಗೆ ಹಂಚ್ಕೋಬೇಕಂತನ next 48 hours ಒಳಗೆ ಅವ್ರದ್ದು ಭಾವನೆಗಳು ಐತೆ. ಓಕೆ, ಅದನ್ನು ನಿಮ್ಗೆ ಬಂದಿದ್ದು ಒಂದು ಗುಡ್ ನ್ಯೂಸ್ ಅಥವಾ ಒಂದು ಅವ್ರು ಏನು ಒಂದು ಅಚೀವ್ಮೆಂಟ್ ಏನು ಮಾಡ್ತಾರಲ್ಲ, ಅದನ್ನು ಫ್ಯಾಮಿಲಿ ಜೊತೆಗೆ ಹಂಚ್ಕೋಬೇಕಂತ ವಿಚಾರ ಮಾಡ್ತಾರೆ. ಯಾರ್ಯಾರಿಗೆ ಇಲ್ಲಿ ಫ್ಯಾಮಿಲಿಗೆ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಲಿಲ್ಲ, ಸೊ ಈ ಫ್ಯಾಮಿಲಿಗೂ ಇಂಟ್ರೊಡ್ಯೂಸ್ ಮಾಡಬೇಕು, ನಿಮ್ಮನ್ನು ಒಂದು ಫ್ಯಾಮಿಲಿಯಾಗಿ ತೊಗೋಬೇಕು ಅಂತಲೂ ಅವರು ಯೋಚನೆ ಮಾಡ್ತಿದಾರೆ. ಭಾವನೆಗಳದಾವು, ಭಾಳ ಅಂದ್ರೆ ಭಾಳ ಖುಷಿ ಭಾವನೆಗಳದಾವು. ನಿಮ್ಮ ಜೊತೆಗೆ ಒಂದು ಲಾಂಗ್ ಟರ್ಮ್ ಒಳಗೆ ಒಂದು ಫ್ಯಾಮಿಲಿ ಒಂದು ಕ್ರಿಯೇಟ್ ಮಾಡ್ಕೋಬೇಕು. ನಾನು, ನನ್ನ ಗಂಡ, ನನ್ನ ಮಕ್ಕಳು ಹಿಂಗಂತಿಲ್ಲ, ನಾನು ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನಮ್ಮದೇ ಆದಂಥ ಸುಂದರವಾದ ಸಂಸಾರ ಅಂತ ಆ ರೀತಿಯಾದಂಥ ಒಂದು ಭಾವನೆನ ನಿಮ್ಮ ಮೇಲೆ ಇಟ್ಕೊಂಡಾರ next 48 hours ಒಳಗೆ.
ಆಲ್ರೆಡಿ ನಾವು ಗಂಡ ಹೆಂಡ್ತಿದ್ದೇವ್ರಿ, ನಾವು ಆಲ್ರೆಡಿ ಕಮಿಟೆಡ್ ಅದೇವಿ ಎಲ್ಲ ಅಂದ್ರೆ ಒಂದು ಇನ್ನೂ ಸ್ವಲ್ಪ ಖುಷಿಯಾಗಿ ಅದನ್ನು ಸೆಲೆಬ್ರೇಟ್ ಮಾಡುವಂಥ ಒಂದು ಮನಸ್ಥಿತಿ ಐತಿ ಇಲ್ಲಿ. ಯಾಕಂದ್ರೆ 10 ಆಫ್ ಕಪ್ಸ್ ಬಂದೈತಿ, ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. ಓಕೆ, ನಿಮ್ಮ ಬಗ್ಗೆ next 48 hours ಒಳಗೆ ನಿಮ್ದು ಒಂದು ಒಳ್ಳೆತನ, ನಿಮ್ಮ ಹತ್ರ ಎಲ್ಲ ಇದ್ರೂ ಎಷ್ಟು ಸಿಂಪಲ್ ಅದಿರಿ, ಅದನ್ನು ಅವರು ಭಾಳ ಇಷ್ಟಪಡ್ತಾರೆ. Next 48 hours ಒಳಗೆ ಅದ್ರ ಬಗ್ಗೆ ಅವ್ರಿಗೆ ಭಾಳ ಎಕ್ಸ್ಪ್ರೆಸ್ ಮಾಡ್ಬೋದು ನಿಮ್ಗೆ. ತುಂಬಿದ ಕೊಡ ತುಳ್ಕಂಗಿಲ್ಲ ಅಂತಾರಲ್ಲ, ಆ ಟೈಪ್ ಆದಂಥ ಒಂದು ನಿಮ್ಮದು ಒಂದು ವ್ಯಕ್ತಿತ್ವನ ಅವರು ಹೊಗಳುವಂಥ ಚಾನ್ಸಸ್ ಭಾಳ ಐತಿ. ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ ನಿಮಗೆ ಇವಾಗ ಹೊಗಳಿಲ್ಲ ಅಂದ್ರೆ, ಬಟ್ ಅದನ್ನು ಗೊತ್ತಾಕತ್ತೆ ನಿಮಗೆ. ನಿಮ್ಗೊಂದು ಏನೋ ಗಿಫ್ಟ್ ತಂದು ಕೊಡಬೇಕು, ಅಥವಾ ನಿಮ್ಮ ಮೇಲೆ ಏನೋ ಒಂದು ನಿಮಗೊಂದು ಖುಷಿ ಪಡಿಸ್ಬೇಕು. ಅಂದರೆ ನಿಮ್ಗೆ ಏನೋ ಒಂದು ಸಾಮಾನು ತಂದು ಕೊಟ್ರು, ಏನೋ ಒಂದು ಸಣ್ಣದಿರಲಿ ದೊಡ್ಡದಿರಲಿ, ನಿಮ್ಮನ್ನು ಖುಷಿಯಾಗಿ ಇಟ್ಕೋಬೇಕು, ಖುಷಿಯಿಂದ ನಿಮ್ಮನ್ನು ನೋಡ್ಕೋಬೇಕಂತನವರಿಗೆ next 48 hours ಒಳಗೆ ಅನ್ನಿಸ್ತಾ ಐತೆ. Okay, so next 48 hours ಒಳಗೆ Current feelings ಏನದಾವ? The Empress, 10 of Pentacles. ಏನು ಇವತ್ತು ಭರ್ಜರಿ ಏನು ಲಾಟ್ರಿ ಟಿಕೆಟ್. ಓಕೆ, ಕ್ಲೇಮ್ ಮಾಡ್ಕೊಳ್ರಿ ಇವತ್ತಿನ ರೀಡಿಂಗನ್ನ. Knight of Wands. Okay, next ಆಗಿ ನೋಡ್ರಿ, 48 hours ಒಳಗೆ ಕೆಲವೊಬ್ರು ವ್ಯಕ್ತಿಗಳೇನದಾರಲ್ಲ, ನಿಮ್ಮನ್ನು ಒಂಥರ ಭೂಮಿಗೆ ಹೋಲಿಸಿ ನಿಮ್ಮನ್ನು ಭೂಮಿ ತೂಕದ ಹೆಣ್ಣು ಅಥವಾ ಭೂಮಿ ತೂಕದ ಗಂಡ ಅಂದ್ಕೊಳ್ರಿ. ಅಂದ್ರೆ ಭೂಮಿಗೆ ಅಂದ್ರೆ ಅಷ್ಟೊಂದು ನಿಸ್ವಾರ್ಥದಿಂದ ನೀವು ಒಂದು ಹೆಲ್ಪಿಂಗ್ ನೇಚರ್ ಇರೋರು, ಅಥವಾ ನಿಮ್ಮ ಜೊತೆಗೆ ಅದೊಂದು ಚೆನ್ನಾಗಿ ಒಂದು ಬಾಂಡಿಂಗ್ ಕನೆಕ್ಟ್ ಮಾಡಬೇಕು. Again 10 of Cups and 10 of Pentacles, ಒಂದು ಹ್ಯಾಪಿ ಅಂದರೆ ಹ್ಯಾಪಿ ಒಂದು ಮೂಮೆಂಟ್ ನಿಮ್ಮ ಜೊತೆಗೆ ಸ್ಪೆಂಡ್ ಮಾಡಬೇಕು. ಮನೆ ಒಳಗೆ ಆಲ್ರೆಡಿ ಏನೋ ಒಂದು ಖುಷಿದ ವಾತಾವರಣ ನಡೆದಿರ್ಬೇಕು ನಿಮ್ಮ ಮನೆ ಒಳಗೆ. ಅದಕ್ಕೆ ಎಲ್ಲಾರನ್ನೂ ಗೆಟ್ ಟುಗೆದರ್ ಅಂದರೆ ಎಲ್ಲ ಫ್ಯಾಮಿಲಿ ಮನೆ ಇಬ್ಬರಲ್ಲ, ಎಲ್ಲರೂ ಗೆಟ್ ಟುಗೆದರ್ ಮಾಡಿ ಅದನ್ನು ಸೆಲೆಬ್ರೇಟ್ ಮಾಡ್ಬೇಕಂತ next 48 hours ಒಳಗೆ ಅವರು ಯೋಚನೆ ಮಾಡ್ತಿದ್ದಾರೆ. Okay, again Knight of Wands ಬಂದದಲ್ಲೇ ಅವ್ರದ್ದು ಕರಿಯರ್ ಒಳಗೆ ಅಥವಾ ಅವ್ರ ಜೀವನದಾಗ ಏನೋ ಒಂದು ಸಕ್ಸಸ್ ಆಗೈತಲ್ಲ, ಅದನ್ನು ನಿಮ್ಮ ಜೋಡಿ ಅಗೇನ್ ಸ್ಪೆಂಡ್ ಮಾಡಬೇಕು ಅಥವಾ ನಿಮ್ಮ ಜೊತೆ ಕರ್ಕೊಂಡೆಲ್ಲ ಒಂದು ರೌಂಡ್ ಹೋಗಿ ಬರ್ಬೇಕಂತನ ಯೋಚನೆ ಮಾಡ್ತಿದಾರೆ. Good good. So 10 ನಂಬರ್ಲೇ ಭಾಳ ರಿಫ್ಲೆಕ್ಟ್ ಆಗ್ತೈತಿ, 3 ನಂಬರ್ ರಿಫ್ಲೆಕ್ಟ್ ಆಗ್ತೈತಿ. ಹಾಂ, ಒಂದು ಹೊಸ ಶುರುವಾತ್ ಅಂದ್ರೆ ಹೊಸಾದೊಂದು ಬಿಗ್ನಿಂಗ್, ಹಳೇದೆಲ್ಲ ಮರ್ತು ಹೊಸದಾಗಿ ಮತ್ತೆ ನಿಮ್ಮ ಒಂದು ಖುಷಿಯಾಗಿರ್ಬೇಕಂತನೇ ಒಂದು ನ್ಯೂ ಬಿಗ್ನಿಂಗ್ ಬರ್ತಾ ಇದಾವೆ ಇಲ್ಲಿ ನಿಮ್ಮ ಜೀವನದಾಗ. ಸೊ ಅದನ್ನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ.
ಸೊ ನಿಮ್ಮ ಬಗ್ಗೆ ಭಾಳ ಪ್ರೀತಿ ಐತಿ, ನಿಮ್ಮ ಬಗ್ಗೆ ಭಾಳ ಕಾಳಜಿ ಐತಿ. ಯಾಕಂದ್ರೆ ನೀವು ಹೆಂಗದಿರಂದ್ರೆ ಸೀಲಿ ಕ್ವೀನ್ ಆಫ್ ಪೆಂಟಕಲ್ಸ್ ಅಂಡ್ ಇಲ್ಲೇ ಎಂಪ್ರೆಸ್ ಕಾರ್ಡ್. ಓಕೆ, ಅದೊಂದು ರಾಣಿ, ಮಹಾರಾಣಿ, ಎಲ್ಲ ವೆಲ್ದಿ ಹೆಲ್ದಿ ಅಂತ ಇರೋ ವ್ಯಕ್ತಿ ಆಗಿ ನೀವು ಅದಿರಿ. ಬಟ್ ಆದ್ರೂ ಹೆಂಗದಿರಿ ನೀವು? ಅಷ್ಟ ಡೌನ್, ಎಲ್ಲಾರನ್ನೂ ಕೇರ್ ಮಾಡ್ತೀರಿ, ಯಾರಿಗೂ ಹಿಂಗೆ ಸೊಕ್ಕಿಲ್ಲ ಅಂತೇವಲ್ಲ ನಾವು, ಒಬ್ರನ್ನ ನೀ ಕೆಳಗೆ ತೋರಿಸಿದೆ ನೀ ಆ ರೀತಿಯಾದಂಥ ನಿಮ್ಮ ಬುದ್ಧಿ ಇಲ್ಲ, ಎಲ್ಲರನ್ನೂ ಒಂದೇ ರೀತಿಯಾಗಿ ನೋಡ್ಕೊಳೋ ನಿಮ್ದೊಂದು ಗುಣ, ಅಥವಾ ಎಲ್ಲರಿಗೂ ಹೆಲ್ಪಿಂಗ್ ನೇಚರ್ ಗುಣ, ಅದೆಲ್ಲ ನಿಮಗಿಲ್ಲೇ ಇವತ್ತು ರಿಫ್ಲೆಕ್ಟ್ ಆಗ್ತೈತಿ. Next 48 hours ಒಳಗೆ ಅದನ್ನೆಲ್ಲ ಅವ್ರಿಗೆ ನಿಮ್ಗೆ ಹೇಳ್ಬೋದು, ಅಥವಾ ಅದು ನಿಮಗೆ ಕಾಣ್ತೈತಿ, ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ ಅದನ್ನ. So you are like this ಅಂತಂದು ಬಾಯ್ ಬಿಟ್ಟು ಹೇಳಿಲ್ಲ ಅಂದ್ರೂ ಅದು ಒಂಥರ ಅವ್ರಿಗೆ ಅನಿಸ್ಬೋದು, ಈ ವ್ಯಕ್ತಿ ನನ್ನ ಜೀವನದಾಗ ಬಂದಿದ್ದು ನನಗೊಂದು ದೊಡ್ಡ ಇನ್ವೆಸ್ಟ್ಮೆಂಟ್, ದೇವ್ರು ನನಗೊಂದು ಏನೋ ಕೊಟ್ಟ ಅಂತಾರಲ್ಲ, ಹಿಂಗೆ ದೊಡ್ಡ ಗಿಫ್ಟ್ ನನಗದು, ದೇವ್ರು ಕೊಟ್ಟಿದ್ದು ನನಗೊಂದು ಗಿಫ್ಟ್ ಅಂತ ಅವರಿಗೆ ಅನಿಸ್ತತಿ next 48 hours ಒಳಗೆ. ಹೇಳಿದೆ ಎಲ್ಲೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಯಾರ, ನನಗಿನ್ ರಿಟರ್ನ್ಸ್ ಏನು ಬರ್ಬೇಕಂತ. ಕೆಲವೊಬ್ರು ಇಲ್ಲೇ ಪ್ರೆಗ್ನೆಂಟ್ ಆಗಿರ್ಬೋದು, ಸೊ ಮಗು ಒಂದು ಆಗಮನನೂ ಆಗ್ಬೋದು. It is also investment. Okay, ನಾನು ಒಂದು ನಮ್ಗೊಂದು ಮಗು ಬೇಕಾಗಿತ್ತು ನಮ್ಮ ಒಂದು ಸಂಸಾರಕ್ಕೆ. ಓಕೆ, ಸೊ ಅದು ಇಲ್ಲಿ ಭಾಳ ಜನರಿಗೆ ಐತೆ ನೋಡ್ರಿ. ಒಂದು ನಿಮ್ಮ ಮಗು ಆಗಮನ ಆಗಿರ್ಬೋದು, ಪ್ರೆಗ್ನೆಂಟ್ ಆಗೇನೆ ಅಂತ ಒಂದು ಹೊಸ ಸುದ್ದಿ ಕೇಳ್ಬೋದು. ಮನೆ ಒಳಗೆ ಏನೋ ನೀವು ಅಂದ್ರೆ ಮನೆ ಒಳಗೆ ಯಾರ್ದೋ ಒಬ್ರದ್ದು ಆ ರೀತಿಯಾದ ಒಂದು ಏನೋ ಖುಷಿ ಖುಷಿ ನೀವು ಕೇಳುವಂಥ ಚಾನ್ಸಸ್ ಭಾಳ ಐತಿ next 48 hours ಒಳಗೆ. ಸೊ ಒಂದು ಹ್ಯಾಪಿ ಹ್ಯಾಪಿ ರೀಡಿಂಗ್ ಇವತ್ತು ಅನಿಸುತ್ತೆ, ಭಾಳ ಖುಷಿ reading. 10 of pentacles, 10 of cups ಇದನ್ನು ಮಾಡಿರಿ, ಎಂಪ್ರೆಸ್ ಮಾಡಿರಿ, ಇಲ್ಲೇ ಕ್ಲೇಮ್ ಮಾಡ್ಕೊರಿ. ಸೊ next 48 hours ಒಳಗೆ 5 of cups, 6 of cups, 6 of 6 number is reflect ಆಗ್ತೈತಿ ಇಲ್ಲಿ. ಈಗ 10 ನಂಬರ್ ಬಂದೈತಿ. ಈಗ ಅಲ್ಲಿ ಹೇಳಿದೆ 3 ನಂಬರ್, 6 ನಂಬರ್, 10 ನಂಬರ್. ಕೆಲವೊಬ್ಬರು ವ್ಯಕ್ತಿ ನೆಕ್ಸ್ಟ್ 48 ಒಳಗೆ ಸ್ವಲ್ಪ ಟೆನ್ಷನ್ ಮಾಡ್ಕೊತಾರೆ ಅನಿಸ್ತೈತಿ, ಸ್ವಲ್ಪ ಬೇಜಾರಾಕನ ಅಲೋನ್ನೆಸ್ ಕಾಡ್ಬೋದು ಕೆಲವೊಬ್ರಿಗಿಲ್ಲೇ. ಕೆಲವೊಂದು ವಿಚಾರಗಳನ್ನ ಮಾಡ್ಕೊಂಡು ಆ ಖುಷಿ ಒಳಗೂ ಸ್ವಲ್ಪ ಏನೋ ಬೇಜಾರು ಒಂದು ಸ್ವಲ್ಪ ಅನ್ನಿಸ್ಬೋದು, ಅಥವಾ ಹಿಂದಿನ ಏನಾರು ಅನ್ನಿಸ್ಕೊಂಡು ಕೆಲವೊಬ್ರು ಅಷ್ಟೇ, ಭಾಳ ಕಮ್ಮಿ ಕಮ್ಮಿ. ಓಕೆ, ಉಳಿದಿದ್ದು ಅಗೇನ್ 6 ಆಫ್ ಕಪ್ಸ್, ಅಗ್ದಿ ಒಂದು ಶೇರಿಂಗು, ಕೇರಿಂಗು, ನಿಮ್ಮನ್ನು ಭಾಳ ಕೇರ್ ಮಾಡುವಂಥ ಒಂದು ಎನರ್ಜಿ ಐತಿ, ನಿಮ್ಮನ್ನು ಭಾಳ ಒಂದು ನೋಡ್ಕೊಳ್ಳೋಂಥ ಎನರ್ಜಿ. ಅಥವಾ ನೀವು ಇಷ್ಟು ದಿನ ಅವ್ರು ನಿಮಗೆ ಏನೂ ಮಾತಾಡ್ಸಿಲ್ಲ, ಅಥವಾ ನಿಮ್ಗೆ ಒಂದು ಏನೋ ನೀವು ಹಾಕಿ ಎಷ್ಟು ಅವ್ರಿಗೆ ನೀವು ಕಾಳಜಿ ಮಾಡಿರಿ, ಎಷ್ಟು ನೀವು ಅವ್ರಿಗೆ ಟೈಮ್ ಕೊಟ್ರಿ, ಅದು ನಿಮ್ಗೆ ಏನಾದ್ರು ವಾಪಸ್ ಕೊಟ್ಟಿದ್ದಿಲ್ಲ ಅಂದ್ರೆ next 48 hours ಒಳಗೆ ಅವ್ರಿಗೆ ಕೊಡೋಕೆ ಮನಸ್ಸು ಮಾಡ್ತಾರೆ ನಿಮ್ಮ ವ್ಯಕ್ತಿ. ಸೊ 6 ಆಫ್ ಕಪ್ಸ್ ಕ್ಲೇಮ್ ಮಾಡ್ಕೊಳ್ರಿ. ಓಕೆ, ನಿಮ್ಮನ್ನೆಲ್ಲರೂ ಒಂದು ಅಂದ್ರೆ ಅವ್ರ ಜೀವನದಾಗ ಕೆಲವೊಂದು ಏನೋ ಬೇಜಾರು ಆಗ್ಯಾವು, ಬಟ್ ಅದು ಅವ್ರಿಗೆ ಅನಿಸ್ತತಿ ನಿಮ್ಮನ್ನು ಕರ್ಕೊಂಡು ಎಲ್ಲರೂ ಸ್ವಲ್ಪ ದೂರ ಹೋಗ್ಬಿಟ್ರೆ ನನಗೊಂದು ಖುಷಿಯಾಗಿ ನಾ ಜೀವನ ಮಾಡ್ಬಹುದನ ಈ ಕಿರಿಕಿರಿಗಳಿಂದ ಅಂತ. ಕೆಲವೊಬ್ರಿಗೆ ಭಾಳ ಕಮ್ಮಿ ಎರಡು ಕಾರ್ಡ್. ಓಕೆ, ಭಾಳ ಕಮ್ಮಿ ಕೆಲವೊಬ್ಬರಿಗೆ ಆ ಎನರ್ಜಿ ಬರ್ತೈತಿ, ಬಟ್ ಇದು ಖುಷಿ ಎಲ್ಲ ಐತಲ್ಲ ಅದನ್ನು ಮರೆಸ್ತತಿ. ಓಕೆ, ಸೊ ಇಲ್ಲಿ ಕ್ಲೇಮ್ ಮಾಡಾಗ ಇಲ್ಲಿ 2 of cups, bottom of the deck.
ಭಾಳ ರೊಮ್ಯಾಂಟಿಕ್ ಆಗಿ ಒಂದು ಎಮೋಷ್ನಲ್ ಬಾಂಡಿಂಗ್ ಇಲ್ಲಿ ಕಾಣ್ತಾ ಐತಿ next 48 hours ಒಳಗೆ ನಿಮ್ಮ ವ್ಯಕ್ತಿ ಮತ್ತು ನಿಮಗೆ. ಸೊ Current feelings ಒಳಗೆ ನೋಡ್ರಿ, Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಇವತ್ತು ಕ್ಲೇಮ್ ಮಾಡೋಕೆ ಎಷ್ಟೊಂದು ವಿಷಯಗಳದಾವು. ಸೊ next 48 hours ನಿಮ್ಮ ವ್ಯಕ್ತಿ Current feelings ಏನೈತಿ ನೋಡೋಣಂತ. Is it safer for you to love? See, ಇಷ್ಟು ದಿನ ಹೇಳಿದೆ ನಿಮ್ಮ ಓಪನ್ ಅಪ್ ಆಗಿ ನಿಮ್ಗೇನು ಹೇಳ್ಕೊಂಡಿಲ್ಲ ಅವ್ರ ಪ್ರೀತಿನೆಲ್ಲ ಅಂದ್ರೆ ಈಗ ಅವರಿಗೆ ಹೇಳ್ಬೇಕಂತ ಅನಿಸ್ಬೋದು next 48 hours ಒಳಗೆ. ಯಾಕಂದ್ರೆ ಸ್ವಲ್ಪ ಅವರು ಮನಸ್ಸು ಮಾಡ್ಬೋದು, ಸ್ವಲ್ಪ ಹೆದರ್ತಿದ್ರು, ಏನೋ ಕಿರಿಕಿರಿ ಅನ್ನಿಸ್ತಿತ್ತು ಅವರಿಗೆ, ನಿಮ್ಮ ಮುಂದೆ ಓಪನ್ ಅಪ್ ಆಗಿ ನಿಮಗೆ ಹೇಳ್ಕೊಳಕ್ಕಾಗಿಲ್ಲ ಅಂದ್ರೆ. ಸೊ ಮನಸ್ಸು ಬಿಚ್ಚಿ ನಾನು ಹೇಳ್ಬೋದಾ ಅಂತ ಅವರಿಗೆ ಅನ್ನಿಸ್ಬೋದು. ಈಗ ಇದು ಅಂದರೆ ಸೇಫ್ ಅನ್ನಿಸ್ಬೋದು. ನಿಮ್ಮ ಜೊತೆಗೆ ಅವ್ರ ಪ್ರೀತಿ ಹಂಚ್ಕೊಂಡ್ರಂದ್ರೆ ನೀವು ಅದಕ್ಕೆ ಏನೋ ನೆಗೆಟಿವ್ ಆಗಿ ಮಾತಾಡೋಂಗಿಲ್ಲ, ಅಥವಾ ಅದನ್ನು ರಿಜೆಕ್ಟ್ ಮಾಡೋಂಗಿಲ್ಲ, ಅಥವಾ ಅದನ್ನು ಕಿಂಡಲ್ ಮಾಡೋಂಗಿಲ್ಲ, ಅಪಹಾಸ್ಯ ಮಾಡೋಂಗಿಲ್ಲ ಅಂತೇವಲ್ಲ, ಹಿಂಗೆ ಆ ರೀತಿ ಮಾಡಲಿಕ್ಕಿಲ್ಲ ಅಂದ್ರೆ they feel safe with you. ಹಂಗೆ ಎಕ್ಸ್ಪ್ರೆಸ್ ಮಾಡುವಂಥ ಸಾಧ್ಯತೆ ಯಾರ್ಯಾರಿಗೆ ಮಾಡಿಲ್ಲ ಅಂತಲ್ಲ ಹಂಗೆ ಅವ್ರು ನೀವು ಗಂಡ ಹೆಂಡತಿ ಆಗಿರ್ರಿ, ಅಪ್ಪ ಅಮ್ಮ, ನೀವು ಯಾರೇ ಇರಲಿ, ಒಬ್ರದೊಬ್ರು ಪ್ರೀತಿ ಹೇಳ್ಕೊಳಕ್ಕೆ ಅದು ಯಾರಾಗಿದ್ರು ನಡೀತೈತಿ. ಸೊ ಅಗೇನು ಹೇಳಕತ್ತೀನಿ, love is universal. So new love okay. ಕೆಲವೊಬ್ಬರಿಗೆ ಇಲ್ಲಿ ಕೆಲವೊಬ್ಬರಿಗೆ ನಿಮ್ಮ ಜೀವನದಾಗ ಹೊಸ ಪರ್ಸನ್ ಬಂದನು ಇದೆಲ್ಲ ಹೇಳುವಂಥ ಸಾಧ್ಯತೆಗಳದಾವು. ಕೆಲವೊಬ್ರಿಗೆ ಯಾರ್ಯಾರಿಗೆ ಸಿಂಗಲ್ ಅದಿರಿ ಅಥವಾ ಯಾರ್ಯಾರಿಗೆ ಬ್ರೇಕಪ್ ಆಗ್ಯಾವ ನೆಕ್ಸ್ಟ್ 40 ಇಯರ್ಸ್ ಒಳಗೆ ಅಂತಂದ್ರೂ ಈ ವ್ಯಕ್ತಿ ನೀವು ಬಿಟ್ಟು ಹೋಗಿರ್ಬೋದು ನಿಮ್ಮನ್ನು, ನಿಮ್ಗೇನೋ ಅಂದ್ರೆ ಈಗೆಲ್ಲ ಬ್ರೇಕಪ್ ಆಗ್ಬಿಟ್ಟದ್ರೆ ಆದರೂ ನಾ ರೀಡಿಂಗ್ ನೋಡ್ತಿದ್ದೇನೆ ಅಂದ್ರೆ ನಿಮ್ಮ ಜೀವನದಾಗ ಹೊಸ ವ್ಯಕ್ತಿಗಳು ಬರೋಂಥ ಚಾನ್ಸಸ್ ಇಲ್ಲೇ ಭಾಳ ಐತಿ ನೋಡ್ರಿ. ಕೆಲವೊಬ್ಬರಿಗೆ let go control issues, ಏನು ನಿಮ್ಗೆ ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ ಅವ್ರಿಗೆ ಅನಿಸತಿ ಕೆಲವೊಂದು ವಿಷಯಗಳನ್ನ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಇಲ್ಲಿ ಜೀವನದಾಗ. ಸೊ ಅವನ್ನೆಲ್ಲ ಬಿಟ್ಟು ಬಿಡಬೇಕು, ನಮಗೇನು ಬೇಕೋ ಅದನ್ನು ಅದಕ್ಕೆ ಅದು ಅನ್ಫೋಲ್ಡ್ ಆಗಲಿ, ತಾನಾಗೆ ನ್ಯಾಚುರಲ್ ಆಗಿ ಅದು ಅನ್ಫೋಲ್ಡ್ ಆಗಲಿ, ತಾನಾಗೆ ತಾನಾಗೆ ಅದಕ್ಕೆ ಆನ್ಸರ್ ಸಿಗಲಿ ಅಂತಲೂ ಕೆಲವೊಬ್ಬರು ವೇಟ್ ಮಾಡಬಹುದು ನಿಮ್ಗೆ ಪ್ರೀತಿ ಹೇಳ್ಕೊಳಕ್ಕಾಗಿಲ್ಲ ನೆಕ್ಸ್ಟ್ 40 ಇಯರ್ಸ್ ಒಳಗೆ. ಅಥವಾ ವೇಟ್ ಮಾಡಕತ್ತಿದ್ರೆ ಇಷ್ಟು ದಿನ ಅಂದರೆ ಈಗ ಅದು ಒಂದು ಟೈಮ್ ಅನ್ಕೋಬೋದು. ಸೊ ಅಟ್ರಾಕ್ಷನ್ ಅಂತೂ ಭಾಳ ಐತಿಲ್ಲೇ. ಓಕೆ, ನಿಮ್ಮಿಬ್ಬರ ಮಧ್ಯೆ ಅಟ್ರಾಕ್ಷನ್, ನಿಮ್ಮ ಬಗ್ಗೆ ಭಾಳ ಅಟ್ರಾಕ್ಷನ್ ಆಗ್ತಾ ಐತಿ ನೆಕ್ಸ್ಟ್ 40 ಇಯರ್ಸ್ ಒಳಗೆ. ರೀಟ್ರೀಟ್, ಯಾರ್ಯಾರು ದೂರ ಇದ್ರಿ ಮಾಡಿದ್ರಂದ್ರೆ ರೀಟ್ರೀಟ್, ಅಥವಾ ಜೊತೆಗೆ ಇದ್ರಿ ನೀವು ಒಬ್ಬಕ್ಕೊಬ್ರು ಟೈಮ್ ಕೊಟ್ಕೊಂಡಿಲ್ಲ, ಭಾಳ ದಿನ ಆಗಿತ್ತು ನಮಗಾಗಿ ನಾವು ಟೈಮ್ ಕೊಟ್ಕೊಂಡಿಲ್ಲ, ಅವಾಗಿಂದ ಪರ್ಸ್ನಲ್ ಸ್ಪೇಸ್ ನಮ್ಗೆ ಇದ್ದಿದ್ದಿಲ್ಲ ಅಂದ್ರೆ so they will think of retreat this relationship. Okay, so ಇಲ್ಲೇ ರೀಟ್ರೀಟ್ ಮಾಡ್ಬೇಕಂದಾಗ ನೀವು ನಿಮ್ಮ ವ್ಯಕ್ತಿ ಭಾಳ ದಿನ ಬಿಟ್ಟು ಹೋಗಿದ್ದ ವ್ಯಕ್ತಿ ಅದೇ ವ್ಯಕ್ತಿನ ಹೊಸದಾಗಿ ಬರ್ಬೋದು. ಅಂದ್ರೆ ಹೊಸ ಅವತಾರ ಒಳಗೆ, ಅಂದ್ರೆ ಹೊಸ ನೀವು ಅನ್ಕೊಂಡಿದ್ರಿ ಈ ವ್ಯಕ್ತಿ ಹಿಂಗೆ ಅದಾರ ಹಿಂಗೆ ಅದಾರ ಅಂದ್ರೆ ಅವ್ರದ್ದೊಂದು ನೋಡಿದ್ರೆ ಓ ಅವಾಗ ಹೆಂಗಿದ್ರು ಈಗ ಹೊಸ ಬಂದಮೇಲೆ ಎಷ್ಟು ಚೇಂಜ್ ಆಗಿರಲ್ಲ ಅನ್ಬೋದು, ಅದನ್ನು ನೀವು ಲವ್ ಆಗಿರ್ಬೋದು ನಿಮಗೆಲ್ಲ. ಸೊ ರೀಟ್ರೀಟ್ ಬಂದಮೇಲೆ ಅದನ್ನು. ಓಕೆ, Healing family issues. Family ಒಳಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಏನಾರು ಆಗಿದ್ದು ಬಂದರೆ, ಯಾಕಂದ್ರೆ ಇಲ್ಲಿ ಫ್ಯಾಮಿಲಿ ಒಳಗೆ ಭಾಳ ಚಲೋ ಕಾರ್ಡ್ ಬಂದಾವಿಲ್ಲ ಆ್ಯಕ್ಚುಲಿ. ಇಲ್ಲಿ ಅಗನ್ ಫ್ಯಾಮಿಲಿ ಬಂತ. ಫ್ಯಾಮಿಲಿ ಒಳಗೆ ಏನಾದರೂ ಅವ್ರಿಗೆ ಪ್ರಾಬ್ಲಮ್ ಆಗಿತ್ತು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಂದರೆ ಮೋಸ್ಟ್ಲಿ ಅದೆಲ್ಲ ಹೀಲ್ ಆಗ್ತಿರ್ಬೋದು, ಅದೆಲ್ಲ ಸರಿ ಆಗ್ತಿರ್ಬೋದು. ಹಾಗಾಗಿ ಭಾಳ ಖುಷಿಯಾಗಿ ನಿಮ್ಗೆ ಅದನ್ನು ಹೇಳ್ಬೇಕಂತ ಇಷ್ಟಪಡ್ತಿದಾರೆ ಅನಿಸುತ್ತೆ ನಿಮ್ಮ ವ್ಯಕ್ತಿ next 48 hours ಒಳಗೆ. ಓಕೆ, ಸೊ ಇವತ್ತು ಭಾಳ ಚಲೋ ರೀಡಿಂಗ್, ಖುಷಿಯಾದಂಥ ರೀಡಿಂಗ್ ಆ್ಯಕ್ಚುಲಿ. ಈಗ ರೀಟ್ರೀಟ್ ಅಂತ ಮಾಡಿರಿ, ನ್ಯೂ ಲವ್ ಮಾಡಿರಿ, ಅಟ್ರಾಕ್ಷನ್ ಮಾಡಿರಿ, ಫ್ಯಾಮಿಲಿ ಇಶ್ಯೂಸ್ ಹೀಲ್ ಆಗಲಿ ಅಂತ ಮಾಡಿರಿ. ಅಗೇನಿಲ್ಲ ಆಗಲೆಲ್ಲ ಹೇಳ್ಬಿಟ್ಟೆ. 10 ನಂಬರ್, 6 ನಂಬರ್, 3 ನಂಬರ್ ನಿಮ್ಮ ಜೀವನಕ್ಕೆ ಏನು ಅಂತಾವು ನೋಡ್ಕೊರಿ. 3 3 new beginning. So guardian angels ಕಡೆಯಿಂದ ಅಥವಾ ನಿಮ್ಮ ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜಸ್ ನಿಮಗೆ ಏನು ಬರ್ತದೆ ನೋಡೋಣಂತ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Not the right time. ನೀವಾಗಿ ಏನೋ ಮಾಡಕ್ಕೆ ಹೋಗ್ಬೇಡ್ರಿ. ನೀವೇನಾರು ಅನ್ಕೊಳಕತ್ತೀರಿ ನಾನಾಗಿ ಮುಂದೆ ಹೋಗ್ಲಾ, ನಾನಾಗಿ ಹೋಗಿ ಮಾತಾಡಿಸ್ಲಾ, ಇಷ್ಟೆಲ್ಲ ಖುಷಿ ಬಂದೈತಿ ಇವತ್ತೆಲ್ಲ ಅಂದ್ರೆ ನೋ, let the ಇಲ್ಲಿ ಏನು ಬಂದೈತಿ, let the situation unfold naturally, this is not the right time. ನೀವಾಗಿ ಏನು ಮಾಡಕ್ಕೆ ಹೋಗ್ಬೇಡ್ರಿ, ತಾನಾಗಿ ಅದು ಅನ್ಫೋಲ್ಡ್ ಆಗಲಿ ಅಂತ ಬಂದೈತಿ ನೋಡ್ರಿ. ಅಥವಾ ನೀವು ಬೇರೆ ಏನಾದರೂ ವಿಷಯಕ್ಕೆ ನೀವು ಇಲ್ಲಿ ಗೈಡೆನ್ಸ್ ಕೇಳಿದ್ರಿ ಅಂದ್ರೆ ಸೊ ಇದು ರೈಟ್ ಟೈಮ್ ಅಲ್ಲ, ಈಗ ಏನು ಮಾಡಕತ್ತೀರಿ ಹಂಗೆ ಇರ್ರಿ ಅಂತ ನಿಮ್ಗೆ ಹೇಳ್ತಿರೋದು. Listen to your intuitions. ಹಂಗೆ ಇರ್ರಿ ಅಂತ ಅಲ್ಲ ಇಲ್ಲಿ actually listen to your intuitions. ನಿಮ್ಮ ಮನಸ್ಸು ಏನು ಹೇಳ್ತಾ ಐತಿ, ನಿಮ್ಮ ಹಾರ್ಟ್ ಏನು ಹೇಳ್ತಾ ಐತಿ, ಗಟ್ ಫೀಲಿಂಗ್ ಏನು ಹೇಳ್ತಾ ಐತಿ, ಅಂತರಾತ್ಮ ಅಂತೀವಲ್ಲ ಅದು ಆಲ್ರೆಡಿ ನಿಮಗೆ ಗೈಡ್ ಕೊಡ್ತಾ ಐತಿ, ಅದನ್ನು ನೀವು ಕೇಳ್ರಿ ಅಂತ ಬಂದೈತಿ. ಅಪಾರ್ಚುನಿಟೀಸ್ ಬರ್ತದಾವ ಜೀವನದಾಗ, so be ready for it. ನೀವೇನಾದರೂ ಒಂದು ಅಪಾರ್ಚುನಿಟಿ ಬರ್ಬೋದಾ, ನನಗೊಂದು ಒಳ್ಳೇದಾಗ್ಬೋದಾ ಅಂದ್ರೆ ಎಸ್ ಬರ್ತೈತೆ. Peaceful resolutions. ಹಾಂ, ಓಕೆ, ನಿಮ್ದು ಏನಾದರೂ ಒಂದು ಜಗಳಗಳಿದ್ವು, ಏನಾದರೂ ಒಂದು ಕಿರಿಕಿರಿ, ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಅದಾವು, ಅದೇನಾದರೂ ಇದ್ವು ಅಂದ್ರೆ, ಕಪಲ್ಸ್ ಇದ್ರಿ ಅಂದ್ರೆ ಡೈವರ್ಸ್ ಹೊಂಟಿದ್ರಿ, ಸಪ್ರೇಷನ್ ಹೊಂಟಿರಿ, ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ರಿ, ಹಾಂ, ನೀವು ಬ್ರೇಕಪ್ ಆಗಿದ್ರಿ, ಏನೋ ಮಾತು ಹಿಂಗೆ ಏನೋ ಕಿರಿಕಿರಿಗಳು ನೀವು ಏನಾರು ಆಗಿದ್ದು ಅಂದ್ರೆ ಪೀಸ್ಫುಲ್ ರೆಸಲ್ಯೂಷನ್ ಆಗುವಂಥ ಚಾನ್ಸಸ್ ಐತಿ. ಅಂದ್ರೆ ಸಮಾಧಾನವಾಗಿ ಒಂದು ಸಂಧಾನ ಆಗುವಂಥ ಚಾನ್ಸಸ್ ಐತಿ ಇಲ್ಲಿ. ಓಕೆ, ಸೊ ಗುಡ್, ಅದನ್ನು ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಬೋದು. ಕಾಂಪ್ರಮೈಸ್ ಮಾಡ್ಕೊಳ್ರಿ ಅಂತ ಬಂದದ ನೋಡ್ರಿ. ಓಕೆ, ನೀವಾಗಿ ಹೋಗ್ಬೇಡ್ರಿ, ಮಾಡಕ್ಕದು ಆ ಟೈಮ್ ಅಲ್ಲ, ಬಟ್ ನಿಮ್ಮ ಮನಸ್ಸು ಏನು ಹೇಳ್ತದೆ ಅದನ್ನು ಕೇಳ್ಕೊಳ್ರಿ. ಅಪಾರ್ಚುನಿಟಿ ಬರ್ತೈತಿ ನೀವು ಅನ್ಕೊಂಡಂಗೆ, ಅಲ್ಲೊಂದು ಸಮಾಧಾನದ ಒಂದು ನಿಮ್ಗೊಂದು ಸೊಲ್ಯೂಷನ್ನು ಸಿಗ್ತೈತಿ. ಬಟ್ ಅಲ್ಲೇನಾಕತಿ, ಕಾಂಪ್ರಮೈಸ್ ಮಾಡ್ಕೊಳಂತ ಒಂದು ಪರಿಸ್ಥಿತಿ ಬರ್ತೈತಿ ನೋಡ್ರಿ. ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ರೆಡಿ ಇದ್ರೆ ಮುಂದೆ ಹೋಗ್ರಿ, ಇಲ್ಲಾಂದ್ರೆ ಕೂತ್ಕೊಂಡು ಮಾತಾಡ್ಕೊಂಡು ಮತ್ತೆ ಟೈಮ್ ಕೊಟ್ಕೊಳ್ರಿ, ಅಷ್ಟು ಸಿಂಪಲ್. ಓಕೆ, ಸೊ ಎಲ್ಲ ಲಾಸ್ಟಿಗೆ ಆಗಿದ್ಮೇಲೆ it is a yes.
Big S. ಅಲ್ಲಿ ಒಂದು ಏನು ಮಾಡ್ಬೇಕಂದ್ರೆ ನೀವು ಸ್ವಲ್ಪ ಅಲ್ಲೇ ಕ್ಷಮಿಸ್ಬೇಕಾಕತಿ. ನಿಮ್ಮನ್ನು ನೀವು ಕ್ಷಮಿಸ್ಕೋಬೇಕು, ಎದುರಿಗಿರೋ ವ್ಯಕ್ತಿನ ನೀವು ಕೆಲವೊಬ್ಬರನ್ನ ಕ್ಷಮಿಸ್ಬೇಕಾಗ್ತತಿ. This is very important. Okay, ಅಂದರೆ ಇವೆಲ್ಲ ಕರೆಕ್ಟ್ ಆಕವು. So today is the actually ಭಾಳ ಚಲೋ ಖುಷಿ ಆದಂಥ ಒಂದು ರೀಡಿಂಗ್ ಭಾಳ ದಿನ ಆಗಿಂದಲ್ಲ ಅನಿಸ್ತತಿ. ಸೊ ಕ್ಲೇಮ್ ಮಾಡ್ಕೊಳ್ರಿ ಎನರ್ಜಿ ನಿಮ್ಮ ಜೀವನಕ್ಕೆ ಇದು ಬರಲಿ ಅಂತಂದು, ನಿಮ್ಮ ನಿಮ್ಮ ಯಾವ ಆಸ್ಪೆಕ್ಟ್ ಐತಂತ. ಓಕೆ, ಸೊ ಈ ರೀಡಿಂಗನ್ನು ಮುಗ್ಸೋಣಂತ. Thank you for being with me. Awaken Tarot with Nikitha. ಇಲ್ಲಿ ನಿಮಗೆ ದಿನಾನು ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತಾ ಐತಿ, ಗೈಡೆನ್ಸ್ ಸಿಗ್ತಾ ಅದಾವು, ಹೀಲಿಂಗ್ ಎನರ್ಜಿ ಸಿಗ್ತಾ ಐತಿ, ನಿಮ್ಮ ರಿಲೇಷನ್ಶಿಪ್ಪಿಗೆ ಒಂದು ಗೈಡೆನ್ಸ್ ಸಿಗ್ತಾ ಐತಿ. ಸೊ ಎಲ್ಲನೂ ತಿಳ್ಕೊಳ್ರಿ, ಅಪ್ಗ್ರೇಡ್ ಮಾಡ್ಕೊಳ್ರಿ. ಇದು collective tarot ಮತ್ತು timeless tarot. ನೀವು ಯಾವತ್ತು ನೋಡ್ತೀರ ಅವತ್ತು ರೆಸೊನೇಟ್ ಆಗ್ತದೆ, ಬಟ್ ಇದು collective tarot. ಸೊ ಎಲ್ಲರಿಗಾಗಿ ಮಾಡಿರೋದು ಇದು ಸಾಮೂಹಿಕವಾಗಿ. ಓಕೆ, ಸೊ ಪರ್ಸ್ನಲ್ ಸಾಮೂಹಿಕ ಒಂದು ಪೂಜೆ ಮಾಡ್ತಾರಲ್ಲ, ಅವಾಗ ನಿಮ್ದು ಇರಂಗಿಲ್ಲ ಅಲ್ಲಿ. ನಿಮಗಾಗಿ ಸಪ್ರೇಟ್ ಪೂಜೆ ಮಾಡಿದಾಗ ಹಂಗದ. ಓಕೆ, ಹಾಂ, ಸೊ ಅಲ್ಲೇ ಪರ್ಸ್ನಲ್ ರೀಡಿಂಗ್ ತೊಗೊಂಡು ನೀವು ಮುಂದೆ ನಿಮ್ಮ ಡಿಸಿಷನ್ ನೀವು ಮಾಡ್ಕೋಬಹುದು. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಮುಂದಿಂದಲ್ಲೇ ನಿಮಗೆ ಏನನ್ನೋದು ಗೊತ್ತಾಗತ್ತೆ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.